1987ರಲ್ಲಿ ನೇರವಾಗಿ ರಾಜಕೀಯ ಕ್ಷೇತ್ರಕ್ಕೆ ಬಂದವಳು. ಅದರ ಹಿಂದೆ ಕಾಲೇಜ್ ಡೇಸಲ್ಲೂ ಕೂಡ ಯೂನಿಯನ್ನಿನ ಲೀಡರ್ ಆಗಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಆ ಅನುಭವದ ಹಿನ್ನೆಲೆಯಲ್ಲಿ ನಾನು ಎಂದೂ ಕೂಡ ಸಮಾಜದಲ್ಲಿ ಭಿನ್ನಾಭಿಪ್ರಾಯನೂ ಕಂಡಿರಲಿಲ್ಲ, ಜಾತಿಯನ್ನು ಕಂಡಿರಲಿಲ್ಲ, ಭಾಷೆಯ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸೋದನ್ನು ಎಂದೂ ಕೂಡ ನಾವು ನೋಡಿರಲಿಲ್ಲ. ಯಾಕಂದ್ರೆ ನಾವೆಲ್ಲರೂ ಕೂಡ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಆಪಸ್ ಮೇ ಹೈ ಭಾಯಿ ಭಾಯಿ ಅಂತ ಏನು ಗುರುಗಳು ಹೇಳಿದ್ರು ಅದನ್ನ ಪಾಲಿಸ್ತಾ ಇರ್ತಕ್ಕಂಥ ನಮ್ಮ ಪೂರ್ವಜರನ್ನ ನಾವು ಕಂಡು ಇವತ್ತು ಬೆಳ್ಕೊಂಡು ಬಂದಿದ್ವಲ್ಲ, ಹಾಗಾಗಿ ನಮಗೆ ಆ ತರಹದ ಯಾವುದು ಭಾವನೆ ಬಂದಿರಲಿಲ್ಲ, ನನಗೂ ಕೂಡ ಆ ಭಾವನೆ ಬಂದಿರಲಿಲ್ಲ. ಇವತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬರ್ತ್ಡೇ ಸೆಲೆಬ್ರೇಷನ್ನ ಮಾಡ್ತಾ ಇದ್ವಿ ನಾವು. ಅಲ್ಲ ಎಲ್ಲೂ ಕೂಡ ಮುಸಲ್ಮಾನರಲ್ಲ ಅಂತ ಹೇಳಿಲ್ಲ, ರಬ್ಬುಲ್ ಮುಸ್ಲಿಮೀನ್ ಅಂತ ಎಲ್ಲೂ ಹೇಳಿಲ್ಲ, ರಬ್ಬುಲ್ ಆಲಮೀನ್ ಅಂತ ಹೇಳಿದ್ದಾರೆ. ಇಡೀ ಮಾನವನ, ಇಡೀ ಪ್ರಪಂಚಕ್ಕೆ ನಾನು ನಿಮ್ಮೊರೊಡಗೆ ಇದ್ದೀನಿ. ಧರ್ಮಗುರುಗಳ ಎದುರುಗಡೆ ಧರ್ಮದ ಮಾತಾಡೋದು ತಪ್ಪು, ಏನಾದರೂ ತಪ್ಪು ಅನಿಸಿದ್ರೆ ನಾನು ಕ್ಷಮಿಸ್ಬೇಕು ದಯವಿಟ್ಟು. ನನ್ನ ಒಂದು ಅನುಭವದ ಪ್ರಕಾರ ಅಲ್ಲ ಎಲ್ಲೂ ಕೂಡ ರಬ್ಬುಲ್ ಮುಸ್ಲಿಮೀನ್ ಅಂತ ಹೇಳಿಲ್ಲ, ರಬ್ಬುಲ್ ಆಲಮೀನ್ ಅಂತ. ಏನ್ ರಬ್ಬುಲ್ ಆಲಮೀನ್? ಅದರಲ್ಲಿ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಪಾರ್ಸಿಯರು, ಬುದ್ಧರು, ಜೈನರು ಎಲ್ಲರೂ ಸೇರಿದ್ರೆ ರಬ್ಬುಲ್ ಆಲಮೀನ್, ಎಲ್ಲರೂ ಸೇರಿದ್ರೆ ಹಿಂದೂಸ್ತಾನ್, ಎಲ್ಲರೂ ಸೇರಿದ್ರೆ ಈ ಆಲಂ, ಈ ಪ್ರಪಂಚ. ಅವರಿಗೆ ನಾನು ದೇವನ, ಅವರಿಗೆ ನಾನು ದೇವರು, ನಿಮಗೆ ಮಾತ್ರ ಅಲ್ಲ, ನಮಗೆ ಮಾತ್ರ ಅಲ್ಲ ಅಂತ ಈ ಸಂದೇಶವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಇವತ್ತು ನಾವು ನೆನೆಸ್ಕೊಂಡು ಅವರ ಬರ್ತ್ಡೇ ಆಚರಣೆಯನ್ನು ಮಾಡ್ತಾ ಇದ್ದೀವಲ್ಲ, ಇದೊಂದು ನಾವು ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥಕ್ಕೊಂದು ಸಾರ್ಥ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಏನು ಮಾಡಕ್ ಬೇಕಾಗಿಲ್ಲ, ನಮಗೆ ಕೊಟ್ಟಿರ್ತಕ್ಕಂಥ 5 ಫರ್ಸ್ಗಳನ್ನು ನಾವು ನಮ್ಮ ಜೀವನದಲ್ಲಿ ಪಾಲಿಸ್ಕೊಂಡ್ರೆ ಸಾಕು, ತನ್ನಷ್ಟಕ್ಕೆ ತಾನು ನಮ್ಮ ಬದುಕನ್ನು ಉದ್ಧಾರ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಅಲ್ಲ ನೀನೊಬ್ಬನೇ, ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದು ರಸೂಲಿಲ್ಲ, ಅದರಲ್ಲಿ ಬೇರೆ ಏನೂ ಇಲ್ಲ ಗೋಪಾಲಣ್ಣ. ಸುಮ್ಮನೆ ಈ ಬೇರೆ ಕೋಮುವಾದಿ ಶಕ್ತಿಗಳು ನಮ್ಮನ್ನ ಬೇರ್ಪಡಿಸಕ್ಕೆ ಏನೇನೋ ಹೇಳ್ತಾರೆ, ಅರ್ಥ ಬೇರೆ ಬೇರೆ ಅರ್ಥ ಹೇಳ್ಬಿಡ್ತಾರೆ.
ಲಾಹಿಲಾ ಇಲ್ಲಲ್ಲ ಮೊಹಮ್ಮದ್ ರಸುಲ್ಲಾ, ದೇವರೇ ನೀನು ಒಬ್ಬನೇ, ನಿನ್ನವನ್ನು ನಾವು ಪಾಲಿಸ್ತೀವಿ ಅಂತಾನೆ ಹೇಳೋದು. ಹಿಂದೂಗಳು ಕೂಡ ದೇವರು ಒಬ್ಬನೇ ಅಂತಾನೆ ಹೇಳೋದು. ಫಾದರ್ಸ್ ಅವರು ಚರ್ಚಲ್ಲಿ "Oh God, oh my God, you are the only one" ಅಂತ ಹೇಳ್ತಾರೆ. ಎಲ್ಲ ಧರ್ಮಗಳು ಕೂಡ ದೇವರು ನೀನು ಒಬ್ಬನೇ ಅಂತಾನೆ ಹೇಳ್ತಾರೆ. ಎರಡನೇ ಅವ್ರದ್ದೇನು, ನಮಗೆ ನಮಾಜನ್ನು ಮಾಡಬೇಕು ಅಂತ ಬೋಧನೆಯನ್ನು ಮಾಡ್ಬೇಕು ನಾವು ಹೇಳಿರ್ತಕ್ಕಂಥವ್ನು ಫರಸ್. ಯಾಕೆ ಅಂತ ನಮಾಜ್ ಮಾಡಿ ಎಲ್ಲಿ ಬೇಕಾದರೂ ಮಾಡ್ಬೋದು. ನಮ್ಮ ಮನಸ್ಸು ಮತ್ತು ನಮ್ಮ ಹೃದಯವನ್ನ ಹತೋಟಿ ಕೇಳಿಸ್ಕೊಳ್ಳೋಕ್ಕೋಸ್ಕರ ದೇವ್ರನ್ನ ಜ್ಞಾಪಿಸ್ಕೊಂಡ್ರೆ ಮಾತ್ರ ನಮ್ಮ ಮನಸ್ಸನ್ನ, ನಮ್ಮ ಹೃದಯನ ಹತೋಟಿ ಇಟ್ಕೊಳ್ಬೋದು. ಅವನು ನಮಗೆ ದಾರಿ ತೋರಿಸೋಳಕ್ಕೆ ಸಾಧ್ಯ ಅಂತ ಹೇಳಿ ದಿನನಿತ್ಯ 5 ಸಾರಿ ನಮಾಜ್ ಮಾಡಕ್ಕೆ ಹೇಳಿರ್ತಕ್ಕಂಥದ್ದು ನಾವು ಚಾಚು ತಪ್ಪದೆ ಪಾಲಿಸ್ಬೇಕಾಗಿರ್ತಕ್ಕಂಥದ್ದು. ಮೂರನೇದು ಜಕಾತು ಕೂಡ ಕೊಡಬೇಕು, ಹಜ್ಜಿಗೂ ಕೂಡ ಹೇಳಬೇಕು, ರೋಜೇನೂ ಕೂಡ ಇರಬೇಕು. ರೋಜಾ ಇರೋದು ಎಷ್ಟೊಂದು ದೊಡ್ಡ ಒಂದು ಐದನೇ ಕೊನೆಯದು ಹಜ್ಜಿಗೆ ಹೋಗ್ಬೇಕಾಗಿರ್ತಕ್ಕಂಥದ್ದು. ಇದನ್ನು ಯಾಕೆ ಹೇಳ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇದನ್ನು ಯಾಕೆ ಹೇಳ್ತೀನಿ ಅಂದ್ರೆ ಬೇರೆ ಏನು ಪಾಲಿಸಲು ಬೇಡ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಸ್ಲಾಮಿನ 5 ಈ ಪಂಚಪೀಠರ ಹಾಗೆ ಏನ್ ನಮಗೆ ಫರ್ಜ್ಗನ್ನ ಹೇಳ್ಕೊಟ್ಟಿದ್ದಾರೆ, ಅದನ್ನು ಪಾಲಿಸಿದ್ರೆ ಮಾತ್ರ ನಾವು ಸುಖವಾಗಿ ನೆಮ್ಮದಿಯಾಗಿ ನಮ್ಮ ಜೀವನವನ್ನ ಆರ್ಥಿಕತೆಯಿಂದ ಮೇಲಷ್ಟು ಮೇಲಷ್ಟು ನಾವು ಎತ್ತರಕ್ಕೆ ತಗೊಂಡು ಹೋಗೋಕೆ ಸಾಧ್ಯತೆ ಇದೆ. ಪ್ರೀತಿಯಿಂದ, ವಿಶ್ವಾಸದಿಂದ, ಸೌಹಾರ್ದತೆಯಿಂದ, ನೆಮ್ಮದಿಯಿಂದ ಬಾಳೋಕ್ ಸಾಧ್ಯತೆ ಇದೆ. ರೋಜಾ ಯಾಕೆ ಇಡಕ್ಕೆ ಹೇಳಿದ್ದಾರೆ ನಮಗೆ ದೇವರು? ಅದಕ್ಕೊಂದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸಣ್ಣ ಒಂದು ಸುನ್ನತ್ತಲ್ಲಿ ಹೇಳ್ತಾರೆ, ಪಕ್ಕದ ಮನೆಯಲ್ಲಿ ಊಟ ಮಾಡ್ದಲೆ ಮಲಗಿದ್ರೆ ನಿನಗೇನ್ ನಿದ್ದೆ ಬರಕ್ ಸಾಧ್ಯ? ಪಕ್ಕದ ಮನೆಯಲ್ಲಿ ಊಟ ಮಾಡ್ದಲೆ ಮಾಡಿದ್ರೆ ನಿನ್ನ ಹೊಟ್ಟೆ ತುಂಬು ಊಟ ಮಾಡಕ್ ಸಾಧ್ಯನಾ ಅಂತ. ಅದ ಅರ್ಥ ಅವನು ಮೊದಲೇ ಅವನಿಗೆ ಊಟ ಬಳಸಿ ನೀನು ಆಮೇಲೆ ಊಟ ಮಾಡಬೇಕು. ಆ ಹಸುವಿನ ಮಹತ್ವವನ್ನ ಗುರ್ತುಪಡಿಸೋಕ್ಕೋಸ್ಕರ ನಮಗೆ ರೋಜಾನ ಕೊಟ್ಟಿರ್ತಕ್ಕಂಥವ್ರು ದೇವರು. ಆ ತುಟ್ಟು ನೀರು ಕೂಡ ನಾವು ಬಾಯಿಯಲ್ಲಿ ಯಾಕೆ ತಗೊಳ್ಳಲ್ಲ ಅಂದ್ರೆ, ಬಹಳಷ್ಟು ಸಹಸ್ರಾರು ಜನ ನೀರು ಇಲ್ದಲೂ ಕೂಡ ಬದುಕ್ತಾ ಇದ್ದಾರೆ. ಸಹಸ್ರಾರು ಜನ ಒಂದು ಹೊತ್ತು ಊಟ ಇಲ್ದಲೂ ಕೂಡ ಇವತ್ತು ಜೀವನವನ್ನ ನಡೆಸ್ತಾ ಇದ್ದಾರೆ. ಅದನ್ನ ನಾವು ಭಾವಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ದೇವರು ನಮಗೆ ರೋಜಾವನ್ನ ನಸೀಬ್ ಮಾಡಿರ್ತಕ್ಕಂಥದ್ದು. ಜಕಾತ್, ಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್, ಬಸವಣ್ಣನೂ ಕೂಡ ಹೇಳ್ತಾರೆ ನೋಡಿ, ಜಕಾತ್ ಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್, ನಿನ್ನಲ್ಲಿ ಇರ್ತಕ್ಕಂಥ ಸಂಪತ್ತನ್ನ ಯಾರಲ್ಲಿಲ್ಲ ಅವ್ರನ್ನ ಕೊಡು, ಅವರು ಕೂಡ ನಿನ್ನ ಹಾಗೆ ಬದುಕಲಿ ಅಂತ ಹೇಳ್ಬಿಟ್ಟು ಆ ಜಕಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಎಂಥ ಒಂದು ಮೌಲ್ಯವಂತ ಅರ್ಥಪೂರ್ಣವಂತ ಒಂದು 5 ಫರ್ಸ್ಗಳನ್ನು ನಮಗೆ ಹೇಳಿರ್ತಕ್ಕಂಥ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹನ ಸಂದೇಶವನ್ನ ಈ ನಾಡಿಗೆ, ಈ ಪ್ರಪಂಚಕ್ಕೆ ಕೊಟ್ಟಿರ್ತಕ್ಕಂಥ ಅದನ್ನ ನಾವು ನಮ್ಮ ಜೀವನದಲ್ಲಿ ಪಾಲಿಸದೇ ಇರ್ತಕ್ಕ ನಮ್ಮಂಥ ಮೂರ್ಖರು ಮತ್ತೆ ಯಾರೂ ಇಲ್ಲ ಈ ಜಗತ್ತಲ್ಲಿ ಅಂತಾನು ಕೂಡ ನನ್ನ ಒಂದು ಭಾವನೆ ಆಗಿರ್ತಕ್ಕಂಥದ್ದು. ಇವತ್ತು ಧರ್ಮ ಧರ್ಮ ಅಂತ ಹೇಳ್ತೀವಿ, ಏನು ಧರ್ಮ ಅನ್ನೋದು? ಧರ್ಮ ಆತ್ಮದ ಶುದ್ಧೀಕರಣ ಮಾಡೋಕ್ಕೋಸ್ಕರ ಇರ್ತಕ್ಕಂಥದ್ದು.
ಧರ್ಮವನ್ನ ಯಾಕೆ ಧರ್ಮ ಗುರುಗಳು ಧರ್ಮ ಪಾಲಿಸೋಕೆ ಸೃಷ್ಟಿ ಮಾಡಿರ್ತಕ್ಕಂಥವ್ರು ಯಾಕೆ ಅವ್ರು ಏನೇನು ಪ್ರವಚನಗಳು ಹೇಳ್ತಾರೆ ಅಂದ್ರೆ, ನಿಮ್ಮ ಆತ್ಮನ ಶುದ್ಧೀಕರಿಸ್ಕೊಳ್ಳಿ. ಅವತ್ತು ನಮಾಜ್ ಮಾಡೋಕ್ ಹೋದ್ರು ಕೂಡ ಇವತ್ತು ಅವನ್ ಏನ್ ಮಾಡ್ತಾ ಇದ್ದಾನೆ, ಅವನ್ ಏನ್ ಸಂಪತ್ತು ಮಾಡ್ತಾ ಇದ್ದಾನೆ, ಅವನಿಗೆ ಎಷ್ಟು ದುಡ್ಡು ಬಂತು, ಅವನೇನ್ ಈ ತರ ಮನಸ್ಸಲ್ಲಿ ಇಟ್ಕೊಂಡು ನಾವು ನಮಾಜ್ ಮಾಡಿದ್ರು ಕೂಡ ಏನು ಮಾಡೋಕ್ಕಾಗಲ್ಲ, ನಮ್ ನಮಾಜ್ ಸಾರ್ಥನೆ ಆಗಲ್ಲ. ಪೂಜೆ ಗಂಟೆ ಮಾಡ್ಸಾರಲ್ಲ ಅವ್ರು, ಬಂಟೆ ಮಾಡ್ಬೇಕಾದ್ರೆ ಆ ಬಡ್ಡಿ ಮಗ ಮಲ್ಲಿ ಏನ್ ಮಾಡ್ತಾ ಇದ್ನೋನೋ, ಅಲ್ಲಿ ಎಲ್ ಕಳ್ಕೊಂಡು ಬಂದಿದಾನೋ, ಯಾರ್ಯಾರಿಗೂ ಟೋಪಿ ಹಾಕಿದಾನೋ ಅಂತ ಮನಸ್ಸಲ್ಲಿ ಏನಾದ್ರೂ ಅನ್ಕೊಂಡೆ ಅವನು ದೇವರಿಗೆ ಪ್ರಾರ್ಥನೆ ಮಾಡಿದ್ರೆ ಆ ದೇವ್ರ ಪ್ರಾರ್ಥನೆ ಸ್ವೀಕಾರನೂ ಮಾಡಲ್ಲ. ಅದಕ್ಕೆ ಆತ್ಮದ ಶುದ್ಧೀಕರಣ ಇದ್ರೆ ಮಾತ್ರ ಅದನ್ನ ಧರ್ಮ ಅಂತ ನಂದು ಕೂಡ ಒಂದು ಭಾವನೆ. ಅದನ್ನ ಹಲವಾರು ವೇದಿಕೆಗಳಲ್ಲಿ ನಾನು ಮಂಡನೆಯನ್ನು ಕೂಡ ಮಾಡಿದ್ದೀನಿ, ಬಟ್ ಈ ವೇದಿಕೆಯಲ್ಲಿ ಅಲ್ಲಿ ಮಾಡೋಕ್ ಹೋಗಲ್ಲ. ಆದ್ರೂ ಕೂಡ ಇಸ್ಲಾಂ ಧರ್ಮನೂ ಅದನ್ನೇ ಹೇಳುತ್ತೆ, ಬಸವಣ್ಣನ ತತ್ವನೂ ಒಂದೇ ಹೇಳುತ್ತೆ, ಹಿಂದೂ ಧರ್ಮನೂ ಒಂದೇ, ಬೈಬಲ್ಲು ಕೂಡ ಅದನ್ನೇ ಹೇಳುತ್ತೆ. ಆದ್ರೆ ನಾವು ಪಾಲಿಸೋದ್ರಲ್ಲಿ ಸುಮ್ ಸುಮ್ಮನೆ ಯಾರು ಕಿಡಿ ಕೇಳೋಕ್ಕೋಸ್ಕರ, ರಾಜಕಾರಣ ಮಾಡೋಕ್ಕೋಸ್ಕರ ಧರ್ಮವನ್ನ ಬೇರ್ಪಡಿಸಿ ಅವರು ಬೆಲೆ ಕೇಳೋರ ಬೆಳೆಸ್ಕೊಳ್ಳೋಕೆ ಮಾಡ್ತಾ ಇದ್ದಾರೆ. ಇದನ್ನ ನಾವು ತಡೆಗಟ್ಟಬೇಕು ಅಂದ್ರೆ ನಮ್ಮ ಧರ್ಮ ಇಡೀ ನಾವು ಇವತ್ತು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗಿರ್ಬೇಕಂದ್ರೆ ನೀವೆಲ್ಲರೂ ಕೂಡ ಇವತ್ತು ಈ ದಿನ ಆಚರಣೆ ಮಾಡ್ತಾ ಇದೀವಲ್ಲ, ಬಹಳ ಹೆಮ್ಮೆಯ ದಿನ. ಇವತ್ತು ಇಡೀ ನಾಡಿಗೆ ಈ ಸಂದೇಶವನ್ನು ಹೋಗ್ಬೇಕಾಗಿರ್ತಕ್ಕಂಥವ್ರು. ನಮ್ಮ ಸಂದೇಶ ಇಸ್ಲಾಂ ಸಂದೇಶ, ಇಸ್ಲಾಮಿನ ಅರ್ಥ ಪ್ರೀತಿ, ವಿಶ್ವಾಸ, ಅಮನ್, ಚೈನ್, ಭಾಯಿಚಾರಗಿ, ಇತ್ತೆಹಾದ್, ಇತ್ತೆಫಾಕ್, ಸೌಹಾರ್ದತೆ, ನೆಮ್ಮದಿ, ಇದೇ ನಮ್ಮ ಸಂದೇಶ. ಇಸ್ಲಾಮಿನ ಅರ್ಥನೇ ಅದೇ, ಬೇರೆ ಯಾವುದು ಅಲ್ಲ, ಇದು ಅಲ್ಲಲೇ ಅಂತ ಹೇಳ್ಬಿಟ್ಟು ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕೂಡ ಪಾಲಿಸಿ ಎಲ್ಲ ಪ್ರೀತಿ ವಿಶ್ವಾಸದಿಂದ ಇರೋಣ ಅಂತ ಹೇಳಿ ಬೇಡಿಕೆಗಳ ಹೇಳಿದ್ರಿ ತಾವೆಲ್ಲ. ಈ ವೇದಿಕೆಯಲ್ಲಿ ಹೇಳಬಾರ್ದಿತ್ತು, ಆದ್ರೂ ಕೂಡ ಒಂದು ತಮಗೆ ಜ್ಞಾಪಿಸ್ತೀನಿ ನಾನು. ರಿಪ್ಪನ್ ಪಟೇಲ್ ಏನಾದರೂ ಇವತ್ತು ಹೈಸ್ಕೂಲ್ ಇದೆ ಅಂದ್ರೆ ನಾನು ಕೊಟ್ಟಿರ್ತಕ್ಕಂಥ ಹೈಸ್ಕೂಲ್ ಅದು. ಜಿಲ್ಲಾ ಪಂಚಾಯತಿನ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಆದಾಗ ನಮ್ಮ ಸಾಬು ಸಾಹೇಬ್ರಿಗೆ ಗೊತ್ತು, ಸಾಬು ಸಾಹೇಬ್ರು ಇದ್ದಾರೆ ಇಲ್ಲಿ ಹೈಸ್ಕೂಲ್ ಬೇಕು ಅಂತ ಹೇಳಿ. ಹಿರಣ್ಯಗೌಡರು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ರು, ಅವರು ಕೂಡ ಆಸ್ಪತ್ರೆಯನ್ನು ತಗೊಂಬಂದ್ರು. ಇದನ್ನ ಬೇಸಿಕ್ ಕಮ್ಯುನಿಟೀಸ್ ನಮ್ಮ ಕರ್ತವ್ಯ. ರಾಜಕಾರಣಿಗಳು ಏನಾದ್ರೂ ಸರ್ಕಾರದಲ್ಲಿ ಇದ್ದಾರೆ ಅಂದ್ರೆ ನಮ್ಮ ಮನಸ್ಸಿನ ತೃಪ್ತಿಗೋಸ್ಕರ ನಾವು ಕೆಲಸ ಮಾಡ್ತೀವಿ. ಎಲ್ಲಿ ಬೇಡಿಕೆ ಇದೆ ಅದನ್ನ ಅಗತ್ಯವಾಗಿ ನಿಮಗೆ ಬೇಕು, ನಿಮಗೆ ಸಲ್ಲದು ಆಗ್ಬೇಕಂತ ಅದನ್ನ ಕೊಡಿಸೋ ಜವಾಬ್ದಾರಿನ ಹೊತ್ಕೊಳ್ತೀನಿ ಅಂತ ಹೇಳ್ತಾ, ಇಲ್ಲೇ ಅಂತಲ್ಲ ಇಡೀ ಹೊಸನಗರ ತಾಲೂಕಲ್ಲಿ ನಮ್ಮ ಅಣ್ಣ ಗೋಪಾಲ್ ಕೃಷ್ಣ ಅವರು ಇಂಥ ಒಂದು ಶಾಸಕರು ಸಿಕ್ಕಿರ್ತಕ್ಕಂಥವ್ರು, ನೀವೆಲ್ಲರೂ ಪುಣ್ಯ ಮಾಡ್ತಿರ್ತವ್ರು. Secular man by heart and mind, he is a secular coated man, is a secular man. ಇಂಥವ್ರ ಜೊತೆಗೆ ನಾನು ನಮ್ಮ ಗೌಡ್ರು ಕೂಡ, ಮಂಜುನಾಥ್ ಗೌಡ್ರು ನಮ್ಮ ಅಸಾದಿಗೆ ಹಿಂದಿನ ಅವಧಿಯಲ್ಲಿ ಒಂದು ಮಾತು ಹೇಳಿದೆ, ಆ ಅಸಾದಿ ಉಪಾಧ್ಯಕ್ಷ 12 ವರ್ಷದಿಂದ ಇದ್ದಾನೆ, ಅವನಿಗೊಂದು ಉಪಾಧ್ಯಕ್ಷ ಮಾಡಿಬಿಡಿ ಸರ್ ಅಂತ. ಥಟ್ಟಂದೆ ಅವರು ಚುನಾವಣೆಯಲ್ಲಿ ಅವರಿಗೆ ಉಪಾಧ್ಯಕ್ಷ ಮಾಡಿದ್ರು. ಇದನ್ನ ಅವ್ರು ಯಾಕೆ ಇಲ್ಲ ನನಗೆ ಆಗಲ್ಲ ಅಂತ ಹೇಳ್ಬಾರ್ದಿತ್ತು, ಬಟ್ ಹೇಳಿಲ್ಲ ಅವರು. ಮುಸಲ್ಮಾನರಿಗೆ ಪ್ರೀತಿ ಮಾಡುವ ಜನ ಪ್ರತಿನಿಧಿಯವ್ರನ್ನ ನಾವೆಲ್ಲ ಪಡ್ಕೊಂಡಿರ್ತಕ್ಕಂಥವ್ರು ಕೂಡ ಒಂದು ಒಳ್ಳೆಯ ವಾತಾವರಣ ಅಂತ ಭಾವಿಸ್ತಾ, ಎಲ್ಲ ನಮ್ಮ ಸರ್ಕಾರ ನಿಮ್ಮ ಜೊತೆಗೆ, ನಿಮ್ಮ ಸರ್ಕಾರ ಬರೇ ಕೇವಲ ಮುಸಲ್ಮಾನರ ಜೊತೆ ಅಲ್ಲ, ಇಡೀ ಸಮಾಜದ ಕಟ್ಟ ಕಡೆಯಲ್ಲಿರ್ತಕ್ಕಂಥವ್ರು ಬಡವನ ಬಗ್ಗೆ ನಮ್ಮ ಸರ್ಕಾರ ಇದೆ. ಸರ್ಕಾರದಿಂದ ಬೇಕಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮ ನಿಮ್ಮ ಬಾಗಿಲಿಗೆ ಬಂದೇ ಬರುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.